ಸ್ನೇಹಿತರೆ, Success life Kannada ಚಾನೆಲ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಹಾರ್ದಿಕ ಸ್ವಾಗತ. ಎಲ್ಲಿ ಹುಟ್ಟಬೇಕು ಅನ್ನೋದು ನಮ್ಮ ಕೈಯಲ್ಲಿರಲ್ಲ, ಎಲ್ಲಿಗೆ ಹೋಗಿ ಮುಟ್ಟಬೇಕು ಅನ್ನೋದು ಮಾತ್ರ ನಮ್ಮ ಕೈಯಲ್ಲೇ ಇರುತ್ತೆ. ಮನುಷ್ಯನಿಗೆ ನೋವುಗಳು ಸಹಜವಾಗಿ ಬರುತ್ತೆ, ಹಾಗಂತ ನಾವು ಕುಗ್ಗಬಾರ್ದು. ಆ ನೋವುಗಳನ್ನೇ ನಾವು ಕುಗ್ಗಿಸ್ಬೇಕು. ನೋವುಗಳೇ ನಿಮ್ಮ ಮುಂದೆ ಕುಗ್ಗಲಾರಂಭಿಸುತ್ತೆ. ನೀವು ಬೇಕಾದರೆ ಪ್ರಯತ್ನ ಮಾಡಿ ನೋಡಿ. ಬದುಕಿನ ಕಷ್ಟ ಕೋಟಲೆಗಳನ್ನು ನಾವು ಪ್ರತಿಭಟಿಸೋದಕ್ಕಿಂತ ಅವುಗಳ ವಿರುದ್ಧ ಹೋರಾಡಿದರೆ ನಮಗೆ ಜಯ ಕಟ್ಟಿಟ್ಟ ಬುತ್ತಿ ಫ್ರೆಂಡ್ಸ್. ಪದೇ ಪದೇ ಕಷ್ಟಗಳು ಬರ್ತಾ ಇದೆ ಅಂದರೆ ನಿಮ್ಮ ಹಣೆಬರ ಸರಿಯಿಲ್ಲ ಅಂತ ನೀವು ತಿಳ್ಕೊಬಾರ್ದು. ಮುಂದೆ ನಿಮಗೋಸ್ಕರ ತುಂಬ ಒಳ್ಳೆಯ ದಿನಗಳು ಕಾಯ್ತಾ ಇವೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಸ್ವಲ್ಪ ತಾಳ್ಮೆಯಿಂದ ಇರೋದನ್ನು ಕಲ್ತ್ಕೋಬೇಕು. ಜೀವನ ಅನ್ನೋದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರದೆಂಬ ಭಯ ಇದ್ರೆ ಸೋತವನಿಗೆ ಗೆಲ್ಲಲೇಬೇಕಾ ಎಂಬ ಛಲ ಇರುತ್ತೆ. ಜೀವನದಲ್ಲಿ ಸಾಧನೆ ಎಂಬ ಶಿಲೆಯನ್ನು ನಾವು ಕೆತ್ತೋದಕ್ಕೆ ಗುರಿಯ ಹಾದಿಯಲ್ಲಿ ಎದುರಾಗುವಂತಹ ಅವಮಾನಗಳೆಲ್ಲವನ್ನ ಒಂದೊಂದು ಉಳಿಪೆಟ್ಟು ಅಂತ ನಾವು ತಿಳ್ಕೋಬೇಕು. ಆಸೆಗಳಿಗಾಗಿ ಅಲೆಯುವವನು ಅಲೆಮಾರಿಯಾಗುವುದು ಸತ್ಯ, ಕನಸುಗಳಿಗಾಗಿ ಸೋತವನು ಸೋಮಾರಿಯಾಗುವುದು ಸತ್ಯ. ಯಾವುದೇ ಕಾರಣಕ್ಕೂ ನೀವು ಈ ಮಾತುಗಳನ್ನು ಚೆನ್ನಾಗಿ ನೆನಪಲ್ಲಿಟ್ಕೋಬೇಕು. ಗೆಲುವು ಸೋಲುಗಳ ಲೆಕ್ಕಾಚಾರದಲ್ಲಿ ಸೋಲು ಹೆಚ್ಚಾದ್ರೇನು, ಪ್ರತಿ ಸಾರಿ ಸೋತವನು ಮುಂದೊಂದು ದಿನ ಗೆದ್ದೇ ಗೆಲ್ತಾನೆ. ಗೊರಕೆ ಹೊಡೆಯುವ ಸಾಧಕನಿಗೆ ಗರಿಕೆ ಹುಲ್ಲು ಬುದ್ಧಿ ಕಲಿಸುತ್ತೆ. ಸೋತು ಸೋತು ಸುನ್ನವಾದ ಛಲಗಾರನಿಗೆ ಸೋಲೆ ಮತ್ತಷ್ಟು ಬಲ ಹೆಚ್ಚಿಸುತ್ತೆ. ಕಷ್ಟ ಮತ್ತು ಸಮಸ್ಯೆಗಳಿಗೆ ಎರಡು ರೀತಿಯ ಔಷಧಿಗಳಿರುತ್ತೆ. ಒಂದು ದುಡಿಮೆ, ಇನ್ನೊಂದು ತಾಳ್ಮೆ. ಈ ಎರಡು ಔಷಧಿಗಳನ್ನು ನೀವು ಸರಿಯಾಗಿ ತಗೋಬೇಕು. ಆಗ ನೋಡಿ, ನಿಮ್ಮ ಜೀವನದ ದಿಕ್ಕೇ ಬದಲಾಗೋದ್ರಲ್ಲಿ ಸಂಶಯವಿಲ್ಲ. ಕಠಿಣ ಪರಿಶ್ರಮ ಮತ್ತು ಆತ್ಮವಿಶ್ವಾಸ ಎಂಬುದು ನಿಮಗೆ ಸದಾಕಾಲ ಯಶಸ್ಸನ್ನು ಗಳಿಸಿಕೊಡುತ್ತೆ. ನೀವು ಒಂದೇ ವರ್ಷದಲ್ಲಿ ಕೋಟ್ಯಾಧಿಪತಿಯಾಗಬೇಕಾದ್ರೆ ಬೆಳಿಗ್ಗೆ ಎದ್ದ ತಕ್ಷಣವೇ ಈ ಮೂರು ಕೆಲಸಗಳನ್ನು ಸರಿಯಾಗಿ ಫಾಲೋ ಮಾಡಬೇಕು. ಈ ಮೂರು ಕೆಲಸಗಳನ್ನು ನೀವು ನಿಮ್ಮ ಜೀವನದಲ್ಲಿ ಸರಿಯಾಗಿ ಅಳವಡಿಸಿಕೊಂಡಿದ್ದೇ ಆದಲ್ಲಿ ನೀವು ಖಂಡಿತವಾಗಲೂ ಕೋಟ್ಯಾಧಿಪತಿ ಆಗ್ತೀರಾ. ಆ ನಿಟ್ಟಿನಲ್ಲಿ ನೀವು ಯಶಸ್ಸಿನ ಹೆಜ್ಜೆಯನ್ನು ಇಡ್ತೀರಾ. ಹಾಗಾದರೆ ಬನ್ನಿ, ಯಾವ ಆ ಮೂರು ಕೆಲಸಗಳಂತ ನೋಡೋದಾದರೆ, ಬೆಳಿಗ್ಗೆ ಎದ್ದ ತಕ್ಷಣವೇ ನೀವು ಮೊದಲು ಮಾಡಬೇಕಾಗಿರೋ ಕೆಲಸ ಅಂದ್ರೇ ನಿಮ್ಮ ಸಾಲ. ಆ ನಿಮ್ಮ ಸಾಲವನ್ನು ನೀವು ಒಂದು ಚೀಟಿಯಲ್ಲಿ ಬರೆದಿಟ್ಕೋಬೇಕು. ನೀವು ಎಷ್ಟು ಸಾಲ ಮಾಡಿದ್ದೀರೋ ಆ ಸಾಲವನ್ನು ಅತ್ಯಂತ ಬೇಗ ಅಂದರೆ ಬೇಗ ತೀರಿಸೋದಕ್ಕೆ ಪ್ರಯತ್ನ ಪಡಬೇಕು. ನೀವು 2 ಲಕ್ಷ ಅಥವಾ 3 ಲಕ್ಷ ಸಾಲ ಮಾಡಿದ್ದೀರಾ ಅಂತ ತಿಳ್ಕೊಳ್ಳಿ. ಆ ಸಾಲವನ್ನು ಯಾವ ರೀತಿ ತೀರಿಸಬೇಕು? ಅತ್ಯಂತ ಕಡಿಮೆ ಅವಧಿಯಲ್ಲಿ ಆ ಸಾಲವನ್ನು ನೀವು ತೀರಿಸಿ ಸಾಲ ಮುಕ್ತರಾಗಬೇಕು. ಆ ನಿಟ್ಟಿನಲ್ಲಿ ನೀವು ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಅನ್ನೋದು ಬೆಳಿಗ್ಗೆ ಎದ್ದ ತಕ್ಷಣವೇ ನಿರ್ಣಯ ಮಾಡಬೇಕು. ನನಗೀಗ 3 ಲಕ್ಷ ಸಾಲ ಇದೆ. ಆ 3 ಲಕ್ಷ ಸಾಲವನ್ನು ನಾನು ತೀರಿಸಬೇಕಾದ್ರೆ ಯಾವ ನಿಟ್ಟಿನಲ್ಲಿ ಪ್ರಯತ್ನ ಪಡಬೇಕು, ನಾನು ಮಾಡೋ ಕೆಲಸದಲ್ಲಿ ಯಾವ ರೀತಿ ಬದಲಾವಣೆ ಮಾಡ್ಕೋಬೇಕು, ಆ ಸಾಲಗಾರರು ಸಾಲದಿಂದ ನಾನು ಮುಕ್ತನಾಗಬೇಕಾದ್ರೆ ಯಾವ ರೀತಿ ಕೆಲಸ ಮಾಡಬೇಕು, ಯಾವ ರೀತಿ ಎಫರ್ಟ್ಸ್ ಹಾಕಬೇಕು, ಯಾವ ರೀತಿ ಶ್ರಮ ಹಾಕಬೇಕು ಅನ್ನೋದನ್ನು ನೀವು ಬೆಳಿಗ್ಗೆ ಎದ್ದ ತಕ್ಷಣವೇ ನಿರ್ಧಾರ ಮಾಡಬೇಕು. ಬೆಳಿಗ್ಗೆ ಫ್ರೆಶ್ ಮೂಡ್ನಲ್ಲಿರ್ತೀರಾ. ಆ ಮೂಡ್ನಲ್ಲಿ ನೀವು ತೆಗೆದುಕೊಂಡ ನಿರ್ಧಾರ ಯಾವುದೇ ಕಾರಣಕ್ಕೂ ಫೇಲ್ ಆಗೋ ಚಾನ್ಸಸ್ ಇರೋದಿಲ್ಲ.
ನಿಮ್ಮ ಪ್ರಯತ್ನ ಯಾವತ್ತಿಗೂ ಸಕ್ಸಸ್ ಆಗೋ ನಿಟ್ಟಿನಲ್ಲಿರಲಿ. ನಮ್ಮ ಸಾಲ ನಮ್ಮನ್ನು ಇನ್ನಷ್ಟು ಬಡವರನ್ನಾಗಿಸುತ್ತೆ, ನಾವು ಇನ್ನಷ್ಟು ಬಡವರಾಗಿಯೇ ಉಳಿತೀವಿ. ಆ ಕಾರಣಕ್ಕೋಸ್ಕರನೇ ನೀವು ಸಾಲ ಮುಕ್ತರಾಗಬೇಕು. ಮೊದಲು ನೀವು ಮಾಡಬೇಕಾಗಿರೋ ಕೆಲಸನೇ ನಾನು ಸಾಲದಿಂದ ಮುಕ್ತನಾಗಬೇಕು ಅನ್ನೋ ನಿರ್ಧಾರ ತೆಗೆದುಕೊಳ್ಬೇಕು. ಸಾಲದಲ್ಲಿಯೇ ಸಾಲ ಆಗಬಾರ್ದು. ನೀವು ಮಾಡುವ ಸಾಲ ಇನ್ನೊಬ್ಬರಿಗೆ ಹೊರೆ ಆಗಬಾರ್ದು. ಸ್ನೇಹಿತರೆ, ಈಗ ನೀವು ಸಾಲ ಮಾಡಿದರೆ ಅದು ತೀರಿಸೋದಕ್ಕೆ ಕನಿಷ್ಠ ಪಕ್ಷ 2ರಿಂದ 3 ವರ್ಷನಾದರೂ ಹೋಗುತ್ತೆ. ಅಂಥದ್ರಲ್ಲಿ ನೀವು ಕೋಟ್ಯಾಧಿಪತಿಯಾಗೋದಿರಲಿ, ನೀವು ಮಾಡಿದ ಸಾಲವನ್ನು ನೀವು ತೀರಿಸೋದ್ರಲ್ಲಿ ನಿಮ್ಮ ದಿನಗಳು ವರ್ಷಗಳೇ ಕಳೆದು ಹೋಗುತ್ತೆ. ಸಾಲ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ ಸ್ನೇಹಿತರೆ. ಸಾಲ ಮನುಷ್ಯನಿಗೆ ತುಂಬಾ ಅನಿವಾರ್ಯವಾಗುತ್ತೆ. ಒಂದೊಂದು ಸಲ ಎಷ್ಟೋ ಕಷ್ಟಗಳಿರುತ್ತೆ. ಅಂತಹ ಕಷ್ಟಗಳಲ್ಲಿ ನಮಗೆ ಸಾಲ ಮಾಡೋದು ತುಂಬಾ ಅನಿವಾರ್ಯವಾಗಿರುತ್ತೆ. ಮನುಷ್ಯನಿಗೆ ಬದುಕೋದಕ್ಕೆ ದುಡ್ಡು ಬೇಕು ನಿಜ, ಆದರೆ ನಾವು ಸಾಲ ಮಾಡಿ ಬದುಕೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಒಂದು ವೇಳೆ ನೀವು ಸಾಲ ಮಾಡಿ ಸೋತು ಹೋಗಿದ್ರೆ ಈಗಲೇ ಎಚ್ಚೆತ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಹೆಚ್ಚು ಬಡ್ಡಿಯಲ್ಲಿ ಸಾಲವನ್ನು ತಗೋಬಾರ್ದು. ಈಗ ಅದೆಷ್ಟೋ ಬ್ಯಾಂಕ್ಗಳಿವೆ, ಅದೆಷ್ಟೋ ಸಂಘ ಸಂಸ್ಥೆಗಳಿವೆ. ಅದರಲ್ಲಿ ಕಡಿಮೆ ಬಡ್ಡಿ ಯಾವುದಿದೆಯೋ ಅದರಲ್ಲೇ ನೀವು ಸಾಲ ಮಾಡೋದು ಒಳ್ಳೆಯದು. ಹಾಗೊಂದು ವೇಳೆ ನಿಮಗೆ ಅತಿ ಹೆಚ್ಚು ಸಾಲ ಕೊಡ್ತೀನಿ ಅಂತ ಯಾರಾದರೂ ಬೆನ್ನು ಹತ್ತಿದ್ರೆ ಅವರನ್ನು ಯಾವುದೇ ಕಾರಣಕ್ಕೂ ನಂಬಬೇಡಿ. ನಿಮ್ಮನ್ನು ಮತ್ತಷ್ಟು ಸಾಲದ ಕೂಪಕ್ಕೆ ತಳ್ಳೋದಕ್ಕೇನೆ ಅಂತ ಅವರಿರೋದು. ಯಾವುದೇ ಕಾರಣಕ್ಕೂ ಅಂತಹ ತಪ್ಪನ್ನು ಮಾಡಬೇಡಿ ಸ್ನೇಹಿತರೆ. ನಿಮ್ಮ ಸಾಲ ಅದೆಷ್ಟೇ ಇರಲಿ, ಬೆಳಿಗ್ಗೆ ಎದ್ದ ತಕ್ಷಣವೇ ನೀವು ಯಾವುದಕ್ಕೂ ಭಯ ಪಡದೆ ಆ ನಿಮ್ಮ ಸಾಲವನ್ನು ಹೇಗೆ ತೀರಿಸಬೇಕು, ಆ ಸಾಲವನ್ನು ನಾವು ಹೇಗೆ ತೀರಿಸಿ ಮುಕ್ತನಾಗಬೇಕು ಅಂತ ನೀವು ಪ್ಲ್ಯಾನ್ ಮಾಡಬೇಕು. ಆ ಪ್ಲ್ಯಾನ್ ಪ್ರಕಾರ ಪ್ರತಿದಿನದ ಚಟುವಟಿಕೆಗಳನ್ನು ಮಾಡ್ತಾ ಇರಬೇಕು. ಆಗ ನೀವು ಸಾಲದಿಂದ ಪ್ರತಿದಿನ ಮುಕ್ತರಾಗ್ತಾ ಹೋಗ್ತೀರಾ. ಇನ್ನು ನೀವು ಮಾಡಬೇಕಾಗಿರೋ ಎರಡನೇ ಕೆಲಸ ಯಾವುದು ಅಂದರೆ ಸ್ನೇಹಿತರೆ, ಈ ಪ್ರಪಂಚದಲ್ಲಿ ಅದೆಷ್ಟೋ ಜನ ಸಾಧಕರು ಅವರ ಕೆಲಸಗಳನ್ನು ಕನ್ಸಿಸ್ಟೆನ್ಸಿಯಿಂದ ಕಾಪಾಡಿಕೊಂಡು ಬಂದಿದ್ದರಿಂದನೇ ಇವತ್ತು ಅವರು ಕೋಟ್ಯಾಧಿಪತಿಗಳಾಗಿರೋದು. ಕನ್ಸಿಸ್ಟೆನ್ಸಿ ಅಂದರೆ ನಿರಂತರವಾಗಿ ಪ್ರಯತ್ನ ಪಡೋದು. ಈಗ ನಾವು ಒಂದು ಯಾವುದಾದ್ರೂ ಕೆಲಸವನ್ನು ಎತ್ಕೊಂಡ್ವಿ ಅಂದ್ಕೊಳ್ಳಿ, ಆ ಕೆಲಸವನ್ನು ನಾವು ಶ್ರದ್ಧೆಯಿಂದ ಭಕ್ತಿಯಿಂದ ನಾಳೆ ಒಂದಿನ ಮಾಡ್ತೀವಿ, ನಾಡಿದ್ದು ಮತ್ತೊಂದಿನ ಮಾಡ್ತೀವಿ. ಆದರೆ ಮೂರನೇ ದಿನ ಆ ಕನ್ಸಿಸ್ಟೆನ್ಸಿಯನ್ನು ಕಾಪಾಡ್ಕೊಳ್ಳೋದಿಲ್ಲ. ನಾಳೆ ಮಾಡಿದ್ರಾಯ್ತು ಅಂತ ಮೂರನೇ ದಿನ ರಜೆ ತಗೋತೀವಿ, ನಾಲ್ಕನೇ ದಿನ ವಿಶ್ರಾಂತಿ ತಗೋತೀವಿ, ಐದನೇ ದಿನ ನಮ್ಮ ತಲೆಯಲ್ಲಿ ಏನಿರುತ್ತೆ ಗೊತ್ತಾ, ಈ ಕೆಲಸ ತಾನೇ ನಾಳೆ ಮಾಡಿದ್ರಾಯ್ತು ಅಂತ ನಾಳೆಕ್ಕೆ ಮುಂದಿಡ್ತೀವಿ. ಒಂದು ದಿನ ಎರಡು ದಿನ ಅಂತ ನೀವು ಮಾಡಿದ ಕೆಲಸ ಮೂರನೇ ದಿನ, ನಾಲ್ಕನೇ ದಿನ, ಐದನೇ ದಿನ ನಿಮ್ಮ ಬೇಜವಾಬ್ದಾರಿಯಿಂದ ಆ ಕೆಲಸವನ್ನು ಮುಂದಕ್ಕೆ ಹಾಕೊಂತ ಹೋದ್ರಿ. ಹೀಗೆ ಮಾಡಿದ್ದೆ ಆದಲ್ಲಿ ನೀವು ಯಾವುದೇ ಕಾರಣಕ್ಕೂ ಕೋಟ್ಯಾಧಿಪತಿಯಾಗೋದಿರಲಿ, ಜೀವನದಲ್ಲಿ 1 ರೂಪಾಯಿ ಕೂಡ ಗಳಿಸೋದಕ್ಕಾಗಲ್ಲ. ಆದ್ದರಿಂದ ನಿಮ್ಮ ಜೀವನದಲ್ಲಿ ಕನ್ಸಿಸ್ಟೆನ್ಸಿಯನ್ನು ಕಾಪಾಡ್ಕೊಳ್ಳಿ. ಅದೆಷ್ಟೇ ಕಷ್ಟ ಬರಲಿ, ಅದೆಷ್ಟೇ ನೋವಾಗಲಿ, ನಿಮ್ಮ ಕನ್ಸಿಸ್ಟೆನ್ಸಿಯನ್ನು ನೀವು ಬಿಟ್ಕೊಡ್ಬೇಡಿ. ಎಲ್ಲವನ್ನ ತ್ಯಾಗ ಮಾಡಿ ಕೆಲವು ದಿನಗಳವರೆಗೆ ಮಾತ್ರ. ಯಾವುದೇ ಕಾರಣಕ್ಕೂ ನಿಮ್ಮ ಕನ್ಸಿಸ್ಟೆನ್ಸಿಯನ್ನು ನೀವು ಬಿಟ್ಕೊಡ್ಬೇಡಿ. ಸತತ ಪ್ರಯತ್ನ ಎಲ್ಲಿದೆಯೋ ಅಲ್ಲಿ ಯಶಸ್ಸು ಅಡಗಿರುತ್ತೆ.
ಇನ್ನು ನೀವು ಮಾಡಬೇಕಾಗಿರೋ ಮೂರನೇ ಕೆಲಸ ಯಾವುದು ಅಂದರೆ ಉಳಿತಾಯದಲ್ಲಿ ಉಳಿತಾಯ. ಹೌದು ಸ್ನೇಹಿತರೆ, ಬೆಳಿಗ್ಗೆ ಎದ್ದ ತಕ್ಷಣವೇ ನೀವು ನಿನ್ನೆ ಮಾಡಿರುವಂತಹ ಕೆಲಸದಲ್ಲಿ ನಿಮಗೆ ಎಷ್ಟು ಹಣ ಬಂದಿರುತ್ತೋ ಅದರಲ್ಲಿ ನಿಮ್ಮ ಸಾಲ ಎಷ್ಟಿದೆಯೋ, ನಿಮ್ಮ ಮನೆಯ ಕಂತು ಎಷ್ಟಿದೆಯೋ ಅದೆಲ್ಲವನ್ನ ಒಂದು ಬದಿಗೆ ಇಟ್ಟು ನಿಮ್ಮ ಉಳಿತಾಯ ಎಷ್ಟಾಗಿದೆಯೋ ಆ ಉಳಿತಾಯದಲ್ಲಿಯೇ ಉಳಿತಾಯ ಮಾಡೋದನ್ನು ಕಲ್ತ್ಕೊಳ್ಳಿ. ಆಗ ನಿಮ್ಮ ಹಣದಲ್ಲಿ ಮತ್ತಷ್ಟು ಉಳಿತಾಯ ಆಗೋದಕ್ಕೆ ಸಾಧ್ಯ ಆಗತ್ತೆ. ಒಂದು ವೇಳೆ ನೀವು 500 ರೂಪಾಯಿ ಉಳಿತಾಯ ಮಾಡಿರ್ತೀರ ಅಂದ್ಕೊಳ್ಳಿ, ಆ 500 ರೂಪಾಯಿ ಉಳಿತಾಯದಲ್ಲಿಯೇ 100 ರೂಪಾಯಿ ಅಥವಾ 200 ರೂಪಾಯಿ ಉಳಿತಾಯ ಮಾಡಿರೋದನ್ನು ಕಲ್ತ್ಕೊಳ್ಳಿ. ಆ ಉಳಿತಾಯದಲ್ಲಿ ನಿಮ್ಮ ಹಣ ತಿಂಗಳಿಗೆ ಎಷ್ಟಾಗುತ್ತೆ ಅಂತ ನೀವೇ ಲೆಕ್ಕ ಮಾಡ್ಕೊಳ್ಳಿ. 100 ರೂಪಾಯಿ ಅಂದರೆ ತಿಂಗಳಿಗೆ 3,000, 200 ರೂಪಾಯಿ ಅಂದರೆ ತಿಂಗಳಿಗೆ 6,000 ರೂಪಾಯಿ. ಉಳಿತಾಯದಲ್ಲಿ ಉಳಿತಾಯ ಮಾಡೋದನ್ನು ನೀವು ಕಲ್ತ್ಕೊಂಡ್ರೆ ನಿಮಗೆ ಯಾವುದೇ ರೀತಿ ಕಷ್ಟಗಳು ಬರೋದಿಲ್ಲ, ಯಾವುದೇ ರೀತಿ ಹಣದ ಸಮಸ್ಯೆ ಎದುರಾಗೋದಿಲ್ಲ. ಯಾಕಂದರೆ ನೀವು ಮಾಡೋ ಉಳಿತಾಯದಲ್ಲಿಯೇ ಮತ್ತಷ್ಟು ಉಳಿತಾಯ ಮಾಡ್ಕೊಳ್ಳೋದನ್ನು ಕಲ್ತ್ಕೊಂಡ್ರೆ ನಿಮಗೆ ಯಾವುದೇ ಸಮಸ್ಯೆಗಳು ಬರೋದಿಲ್ಲ. ಸ್ನೇಹಿತರೆ, ನಿಮಗಿರುವ ಅತ್ಯಂತ ಕಡಿಮೆ ಅವಧಿಯಲ್ಲಿ ನೀವು ಕೋಟ್ಯಾಧಿಪತಿಯಾಗುವ ನಿಟ್ಟಿನಲ್ಲಿ ಸಾಗ್ತೀರಾ. ಎಲ್ಲರನ್ನ ನಮ್ಮವರೆಂದು ಹೇಳಲು ಸಾಧ್ಯವಿಲ್ಲ, ಆದರೆ ನೀವು ಮಾಡುವ ಉತ್ತಮ ಕಾರ್ಯದಿಂದ ಎಲ್ಲರೂ ನಿಮ್ಮನ್ನ ನಮ್ಮವರು ಅಂತ ಹೇಳ್ತಾರೆ. ಒಂದು ವೇಳೆ ನೀವು ಈ ಮೂರು ಕೆಲಸಗಳನ್ನ ಚಾಚು ತಪ್ಪದೆ ಪ್ರತಿದಿನ ಬೆಳಿಗ್ಗೆ ಮಾಡಿದ್ದೇ ಆದಲ್ಲಿ ನೀವು ಯಶಸ್ಸಿನ ಪಥವನ್ನು ಸೇರ್ತೀರಾ. ನಾವು ವಿಡಿಯೋದಲ್ಲಿ ಹೇಳಿರೋ ಹಾಗೆ ಕೋಟ್ಯಾಧಿಪತಿಯಾಗೋದು ಅಷ್ಟು ಸುಲಭ ಅಲ್ಲ, ಆದರೆ ಅದು ಕಷ್ಟನೂ ಅಲ್ಲ ಅನ್ನೋದು ಕೂಡ ಅಷ್ಟೇ ಸತ್ಯ. ಮೊದಲು ನೀವು ಸಾಲದಿಂದ ಮುಕ್ತರಾಗಿ, ಎರಡು, ನೀವು ಕನ್ಸಿಸ್ಟೆನ್ಸಿಯನ್ನು ಕಾಪಾಡ್ಕೊಳ್ಳಿ, ಮೂರನೇದು, ನಿಮ್ಮ ಉಳಿತಾಯ ಎಷ್ಟಿದೆಯೋ ಅದರಲ್ಲಿ ಕೂಡ ಉಳಿತಾಯ ಮಾಡ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ. ಆಗ ನೋಡಿ, ನಿಮ್ಮ ಜೀವನದ ಎಲ್ಲ ಕಷ್ಟ, ನೋವು, ದುಃಖ, ಸಮಸ್ಯೆಗಳು ಮಾಯವಾಗುವುದಷ್ಟೇ ಅಲ್ಲ, ನೀವು ಅತ್ಯಂತ ಕಡಿಮೆ ಸಮಯದಲ್ಲಿ ಕೋಟ್ಯಾಧಿಪತಿಯಾಗುವಂತ ಸಾಗ್ತೀರಾ. ಕಠಿಣ ಪರಿಶ್ರಮ ಮತ್ತು ಆತ್ಮವಿಶ್ವಾಸ ಎಂಬುದು ನಿಮಗೆ ಸದಾಕಾಲ ಯಶಸ್ಸನ್ನು ಗಳಿಸಿಕೊಟ್ಟೇ ಕೊಡುತ್ತೆ. ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಮತ್ತೊಮ್ಮೆ ಸಿಗ್ತೀವಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.